ಹಾಯ್ ಫ್ರೆಂಡ್ಸ್, ನಾವು ಲೋಳ್ಸೂರ್ಗೆ ಬಂದಿದ್ದೀವಿ. ನೋಡ್ಬೋದು, ಬೆಳಗ್ಗೆ ಬೆಳಗ್ಗೆ ನಾವು ಬಂದಿದ್ದೀವಿ. ನೋಡೋಣ ಇಲ್ಲಿ ವಾತಾವರಣ ಹೇಗಿದೆ, ಬ್ರಿಡ್ಜ್ ಓಪನ್ ಆಗಿದೆ ಯಾ ಅಥವಾ ಇನ್ನೂ ನೀರು ಮೇಲ್ಗಡೆ ಇದೆ ಅಂತ ನಾವು ನಿಮಗೆ ತೋರಿಸ್ತೀವಿ. ವಿಡಿಯೋನ ನೋಡ್ತಾ ಇರಿ. ಹೋಗೋಣ ಮುಂದೆ. ಇಲ್ಲಿ ನೋಡ್ಬೋದು, ಇನ್ನೂ ಆದರೂ ಪೊಲೀಸರನ್ನ ಇಲ್ಲಿ ನಿಂದಿಸಲಾಗಿದೆ. ಯಾಕಂದರೆ ಜನ ಕೇಳಲ್ಲ, ಹೋಗೋಕೆ ಟ್ರೈ ಮಾಡ್ತಾರೆ. ನೋಡೋಣ, ಮುಂದೆ ಹೋಗೋಣ, ಮುಂದೆ ಹೋಗೋಣ, ನೋಡೋಣ ಬ್ರಿಡ್ಜ್ ಮೇಲೆ ನೀರು ಇದೆಯಾ ಅಥವಾ ಕಡಿಮೆ ಆಗಿದೆಯಾ, ಬ್ರಿಡ್ಜ್ ಓಪನ್ ಆಗಿದೆಯಾ ಅಥವಾ ಬ್ಲಾಕ್ ಆಗಿದೆಯಾ ಅಂತ. ವಿಡಿಯೋನ ಇದೇ ಥರ ನೀವು ನೋಡ್ತಾ ಇರಿ. ನಮ್ಮ ಚಾನೆಲ್ನಲ್ಲಿ ಹೊಸವಾಗಿದ್ದೀರಾ ಅಂದರೆ RM Hidkal ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅವ್ರು ಈ ವಿಡಿಯೋನ ಮುಂದೆ ತಮ್ಮ ತಮ್ಮ ಫ್ರೆಂಡ್ ಗ್ರೂಪ್ನಲ್ಲಿ ನೀವು ಶೇರ್ ಮಾಡಬಹುದು. ಬನ್ನಿ, ಮುಂದಿನ ಫುಟೇಜ್ ನೋಡೋಣ ಏನಾಗಿದೆ ಅಂತ. ಫ್ರೆಂಡ್ಸ್, ನೋಡ್ಬೋದು, ನಾವು ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿನ ಪರಿಸ್ಥಿತಿ ನಿಮಗೆ ತೋರಿಸಬೇಕು ಅಂತ ಬಂದಿದ್ದೀವಿ. ನೋಡ್ಬೋದು, ರೋಡ್ ಯಾವ ಥರ ಡ್ಯಾಮೇಜ್ ಆಗಿದೆ. ನೀರು ಸ್ವಲ್ಪ ಇಳಿದ ತಕ್ಷಣ ಇಲ್ಲಿ ಸ್ಥಿತಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಸೈಡ್ಗಡೆ ಬಡವರ ಅಂಗಡಿಗಳು, ವ್ಯಾಪಾರ ಮಾಡುವ ಅಂಗಡಿಗಳು ಇದ್ದು, ನೀರು ಬಂದ ಕೂಡಲೇ ಆ ಅಂಗಡಿಗಳ ಪರಿಸ್ಥಿತಿ, ಆ ಶೆಡ್ಗಳ ಪರಿಸ್ಥಿತಿ ಹೇಗಾಗಿದೆ ಅಂತ ನೀವು ನೋಡ್ಬೋದು. ಯಾವ ಥರ ರೋಡ್ ಮೇಲೆ ಕಿತ್ಕೊಂಡು ಬಿದ್ದಿದೆ. ಬ್ಯಾಟ್ ಬಾಲ್, ಬಹುಶಃ ಇವುಗಳು ಅಂಗಡಿ ಇಲ್ಲಿ ಇವರು ನಡೆಸ್ತಾ ಇದ್ರು. ನೋಡ್ಬೋದು ಅಂಗಡಿಗಳ ಸ್ಥಿತಿ ಹೇಗಾಗಿದೆ ಅಂತ. ಇದು ಲೋಳ್ಸೂರು ಬ್ರಿಡ್ಜ್ ದೃಶ್ಯ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಸ್ವಲ್ಪ ನೀರು ಈಗ ಇಳಿದಾಗಿದೆ, ಆದರೆ ಬ್ರಿಡ್ಜ್ ಮೇಲೆ ಇನ್ನೂ ಆದರೂ ಕೂಡ ನೀರು ಹಾಗೇ ಇದೆ. ಬ್ರಿಡ್ಜ್ ಓಪನ್ ಆಗಿಲ್ಲ. ಬ್ರಿಡ್ಜ್ ಈಗಲೂ ಬ್ಲಾಕ್ ಆಗಿದೆ. ನೀವು ನೋಡ್ಬೋದು, ಬ್ರಿಡ್ಜ್ ಮೇಲೆ ಇನ್ನೂ ಅತಿ ದೊಡ್ಡ ಪ್ರಮಾಣದಲ್ಲಿ ನೀರು ಇದೆ. ಇನ್ನೂ ಬ್ರಿಡ್ಜ್ ಓಪನ್ ಆಗಿಲ್ಲ. ಸೊ ಇಲ್ಲಿನ ಪರಿಸ್ಥಿತಿ ಈ ಥರ ಇದೆ. ವಿಡಿಯೋ ನಿಮಗೆ ಹೇಗೆ ಅನಿಸ್ತು ನೋಡ್ಬೋದು, ಪೂರ್ತಿ ಬ್ಲಾಕ್ ಆಗಿದೆ. ನಿಮಗೆ ವಿಡಿಯೋ ಹೇಗೆ ಅನಿಸ್ತು ನಮಗೆ ಕಮೆಂಟದ ಮೂಲಕ ತಿಳಿಸಿ. RM Hidkal ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.